ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ವೀಕ್ಷಕರಿಗೂ ಸುಸ್ವಾಗತ. ನಮ್ಮ ಇಡೀ ಫ್ಯಾಮಿಲಿಯವರೆಲ್ಲ ನೋಡಿ ಒಂದು 50 ಜನ ಬಂದಿದ್ದೀವಿ ಟ್ರಿಪ್ಗೆ. ಇಲ್ಲಿ ನೋಡಿ ಎಲ್ಲರೂ ಫ್ರೆಂಡ್ಸ್ ಹಾಯ್ ಮಾಡಿ, ಹಾಯ್ ಹಾಯ್ ಮಾಡು. ನಾವು ಇವಾಗ ಇಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ? ನಾವು ಇವಾಗ MALDIVES ಬಂದಿದ್ದೀವಿ. MALDIVES ಇಂದ ಇಲ್ಲಿ ಹಿಂಗೆ ಕುಕ್ಕಟಮ್ಮನ ದೇವಸ್ಥಾನ ಇಲ್ಲಿ ಒಂದು ಇದೆಯಂತೆ. ನಾವೆಲ್ಲರೂ ಕುಕ್ಕಟಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ನೋಡ್ಕೊಂಡು ದೇವ್ರ ಆಶೀರ್ವಾದ ತಗೊಂಡ್ ಬರ್ತಾ ಇದೀವಿ. ನೀವು ಎಲ್ಲ ವಿಡಿಯೋದಲ್ಲಿ ದೇವರ ಆಶೀರ್ವಾದ ತಗೊಳ್ಳಿ. ಹಂಗೆ ನಮ್ಮ ಫ್ಯಾಮಿಲಿ ಅವ್ರು ನೋಡಿ ಎಲ್ಲರೂ ನಮ್ಮ ಚಿಕ್ಕಪ್ಪ ಅಲ್ಲಿ ಹಿಂದೆ ಕೂತಿದ್ದಾರೆ. ಇಲ್ಲಿ ನಮ್ ದೊಡ್ಡಪ್ಪ ಇಲ್ಲೇ ತಲೆ ಮೇಲೆ ಕೂತಿದ್ದಾರೆ, ಇಲ್ಲೇ ಕೂತಿದ್ದಾರೆ. ಮತ್ತೆ ಇನ್ನೇನಿದೆ, ಇವ್ರು ನೋಡಿ, ಇವರು ನಮ್ಮನ್ನ ಕರ್ಕೊಂಡೋರು ಅಂತ ಇವರು ಪೈಲಟ್, ಡ್ರೈವರ್ ಮೇಲಿದ್ದಾರೆ.
ಊಟ ಆಯ್ತಾ?
ಊಟ ಇನ್ನೂ ಇಲ್ಲ ಅಣ್ಣ.
ಓ, ನಮ್ಮನ್ನ ಊಟ ಆಯ್ತಾ ಅಂತ ಕೇಳಿದ್ರು
ಊಟ ಆಯ್ತಾ ಅಂತ ಕೇಳಿದ್ರು. ಹಂಗಂದ್ರೆ ಇವ್ರು ನಮ್ ಚಾನೆಲ್ ನೋಡ್ತಿರೋ ಅಂತ ವೀಕ್ಷಕರೇ ಆಗಿರ್ತಾರೆ. ಹಂಗಾಗಿ ಇವ್ರು ನಮ್ಮನ್ನ ಕಂಡಿಡಿದಿದ್ದಾರೆ. ಇವ್ರು ಯಾರು ಅಂತ ಗೊತ್ತಾ ನಿಮ್ಗೆ? ಇವ್ರು ನೋಡೇ ನೋಡಿರ್ತೀರ ಇವ್ರನ್ನ. ಎಲ್ಲಿ ಅಂತ ನಮ್ದು ಕೇಳ್ಬೇಡಿ. ಇವ್ರನ್ನ ನೋಡಿದೀರಾ ನೀವು? ಇವ್ರು 100% ನೋಡ್ರಕ್ ಚಾನ್ಸ್ ಇಲ್ಲ.
ನನ್ ಪ್ಯಾಂಟ್ ಹಾಕಲ್ಲ, ಅವ್ರ ತಲೆಗೆ ಕೂದ್ಲು ಹಾಕಲ್ಲ.
ಸೊ ಅಲ್ಲಿ ಎಲ್ಲರೂ ಹಾಯ್ ಮಾಡಿ. ಆ ಲಾಸ್ಟ್ ಅಲ್ಲಿ ಇದಾರಲ್ಲ ಅವರು ದೊಡ್ಡಪ್ಪ, ನಮ್ ದೊಡ್ಡಪ್ಪ ಅವರು. ಎಲ್ಲ ನೋಡ್ತಾ ಇದ್ದಾರೆ ನೋಡಿ. ಇದು ಈ MALDIVES ಅಲ್ಲಿ ಈ ಟ್ರಿಪ್ ಹೋಗ್ಬೇಕಂತ ಹೇಳಿದ್ರೆ ತಲೆಗೆ 25 ರೂಪಾಯಿ. ಸೊ ಎಲ್ಲಾರು ಇಲ್ಲಿ ಬಂದು ಒಟ್ಟಿಗೆ ಬಂದು ಜಾಲಿ ಮಾಡಿ ಮಜಾ ಮಾಡಿ ಹೋಗ್ಬಹುದು.
MALDIVES ಅಲ್ಲಿ ಮೀನೇ ಇಲ್ಲ, ಬರೀ ಮೊಸಳೆಗಳಿರುತ್ತೆ. ಮೀನ ಹುಡ್ಕೊಂಡು ಹೋಗ್ತಾ ಇದೀವಿ.
ಓಕೆ ಫ್ರೆಂಡ್ಸ್, ಬೋಟ್ ಶುರು ಆಗ್ತಾ ಇದೆ. ನಾವೆಲ್ಲರೂ ಕುಕ್ಕಟಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀವಿ.
ಎಕ್ಸೈಟೆಡ್.
ಸಮುದ್ರದ ಮಧ್ಯೆ ಒಂದು ಕುಕ್ಕಟಮ್ಮ ದೇವಸ್ಥಾನ ಇದೆಯಂತೆ. ಸೊ ಎಲ್ಲರೂ ಬಂದು ನೋಡಿ ಆಶೀರ್ವಾದ ತಗೊಳ್ಳಿ. ಬಾಯ್ ಫ್ರೆಂಡ್ಸ್.
ಲೈಕ್, ಸಬ್ಸ್ಕ್ರೈಬ್.
ದೊಡ್ಡಪ್ಪ, ದೊಡ್ಡಪ್ಪ ಬಾಯ್ ಮಾಡಿ, ದೊಡ್ಡಪ್ಪ ಬಾಯ್ ಮಾಡಿ. ದೊಡ್ಡಪ್ಪ ಹಾಯ್ ಹೇಳಿ. ಅಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಒಬ್ಬ ಅಲ್ಲಿ ಪ್ಯಾರಾಶೂಟ್ ಅಲ್ಲಿ ನೇತಾಡ್ತಾ ಇದ್ದಾನೆ. ಅವ್ನಿಗೆ ಇಲ್ಲಿಂದನೇ ಹಾಯ್ ಮಾಡಿ. ಯಾರೋ ಒಬ್ರು ಇಲ್ಲಿ ಯಾವ್ದೋ ಒಂದು ಲ್ಯಾಂಗ್ವೇಜ್ ಸಾಂಗ್ ಹಾಕೊಂಡು ರೋಲ್ ಮಾಡ್ತಾ ಇದ್ದಾರೆ. ಹರ್ಷ ಸರ್. ಗಾಯ್ಸ್, ಈ ಪಟ್ಟಕ್ಕೆ ಎಲ್ಲಾರು ಯಾರಾದ್ರೂ ನೋಡಿದ್ರೆ ಪೈಂಚ್ ಹಾಕಿ ಮುಸ್ಕಿ ಮಾಡಿ.
ಗಾಯ್ಸ್, ಇಲ್ಲಿ ನೋಡಿ ದೊಡ್ಡಪ್ಪ ಸುವರು ಗಾಡಿನ ಲಾಕ್ ಮಾಡ್ಕೊಂಡ್ ಬಂದವನ ಇಲ್ವಾ ಅಂತ ಇಷ್ಟು ದೂರ ಬಂದ್ಮೇಲೆ ಡೌಟ್ ಆಗಿ ಕೇಳ್ತಾವ್ನೆ. ಆ ಟೆನ್ಷನ್ ಅಲ್ಲಿ ರೈಡ್ ನಮ್ಮ ಎಂಜಾಯ್ ಮಾಡಕ್ ಆಯ್ತಾ ಇಲ್ಲ. ದೊಡ್ಡಪ್ಪ, ನಿನ್ಗೆ ಏನ್ ಬಂದಿರೋದು ದೊಡ್ಡರಾಗ?
ಅಯ್ಯಯ್ಯೋ ಎಲ್ಲ ತಾತಪ್ಪನ ಜೊತೆ ಇದ್ದಾಗ ಅವಳು ಏನ್ ಮಾಡಕ್ಕಾಗಲ್ಲ.
ಫ್ರೆಂಡ್ಸ್, ಇನ್ನೊಂದ್ಸಲ ನೀವು ಗಾಡಿ ಹತ್ಬೇಕಾದ್ರೆ ಲಾಕ್ ಕರೆಕ್ಟ್ ಆಗಿ ಹಾಕಿದೀವ, ನಮ್ಮ ಹೆಂಡತಿ ನಮ್ ಕೈ ಹಿಡ್ಕೊಂಡಿದಾರ, ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ತೈತೆ.
ಫ್ರೆಂಡ್ಸ್, ಈಗ ಲೈಕ್ ಮಾಡ್ತಾ ಇರಿ, ಈಗ ಲೈಕ್ ಮಾಡ್ತಾ ನಿಮ್ಮ ಚಾನಲ್ ಅಭಿಮಾನಿಗಳಿಗೆ ಇದೊಂದು ಸಂದೇಶ ನಮ್ಮ ಕಡೆಯಿಂದ.
ಈ ಚಾನೆಲ್ ನೋಡ್ತೀರಾ ಎಲ್ಲಾರ್ಗು ನಾವು ಕೇಳ್ಕೊಳ್ಳೋದು ಏನಂದ್ರೆ, ಗಾಡಿ ಹತ್ಬೇಕಾದ್ರೆ ಫಸ್ಟ್ ಗಾಡಿಲಿಂದ ಸುವರಿದನ ಅಂತ ಚೆಕ್ ಮಾಡ್ಕೊಳ್ಳಿ. ಅಂತವ್ರಿದ್ರೆ ಗಾಡಿ ಲಾಕ್ ಆಗಿದೆ ಅಂತ ಎರಡನೇ ಸಲ ಮೂರ್ ಮೂರ್ ಸಲ ಚೆಕ್ ಮಾಡ್ಕೊಳ್ಳೋದನ್ನ ಕಲೀರಿ. ಅವಾಗ ಈ ರೈಡ್ ಚೆನ್ನಾಗಿರುತ್ತೆ. ಏನು ಮಾಡಕ್ಕಾಗಲ್ಲ. ಇವಾಗ ಒಂದ್ 35 ಕಿಲೋಮೀಟರ್ ದೂರ ಬಂದ್ಬಿಟ್ಟಿದೀವಿ. ಆ ಕುಕ್ಕಟಮ್ಮನ್ನ ನೆನೆಸ್ಕೊಂಡು ಗಾಡಿ ಲಾಕ್ ಆಗಿರ್ಲಿ ಆಗಿಲ್ದೇ ಇದ್ರು ಯಾರು ಮುಟ್ದೇ ಇರ್ಲಿ ಅಂತ ಬೇಡ್ಕೊಂಡು ಕುಕ್ಕಟಮ್ಮನ್ ನೋಡಕ್ ಹೋಗ್ತಾ ಇದೀವಿ MALDIVES ಅಲ್ಲಿ. ಎಲ್ಲಾರು ಒಂದ್ಸಲ ಕುಕ್ಕಟಮ್ಮನ್ ಜೈ ಹೇಳಿ.
ಲೈಕ್ ಮಾಡಿ ಗೈಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದೊಡ್ಡಪ್ಪ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ ಚಾನಲ್ ಹೆಸರು ಏನ್ ಗೊತ್ತಾ? ನೋ ಹೇಳ್ತೀನಿ, 5 ನಿಮಿಷ ವೆಯ್ಟ್ ಮಾಡ್ತೇವೆ. ಇಷ್ಟೊತ್ತವರೆಗೂ ನಾನು ತಮಾಷೆ ಮಾಡ್ತಿದ್ದೆ. ಇವಾಗ ಒಂದು ಸೀರಿಯಸ್ ವಿಷಯ, ಒಂದು ಎಲ್ಲರೂ ಬೇಜಾರು ಪಟ್ಕೊಳ್ಳುವಂತ ಒಂದು ವಿಷಯ ನಡೆದಿದೆ. ನಮ್ ದೊಡ್ಡಪ್ಪನಿಗೆ ವಿಪರೀತ ಬಿಸಿಲಂತೆ ಗಾಯ್ಸ್.
ಪಾಪ ಪಾಪ.
ನೋಡಿ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕ್ಸ್ಕೊಂಡವನೆ. ಸೂರ್ಯನೇ ಯಾವ ಮೂಲಲ್ಲಿ ಮಲ್ಗೋರೋ ಗೊತ್ತಿಲ್ಲ ನೋಡಿ ಫ್ರೆಂಡ್ಸ್. ಇನ್ನೇನೋ 5 ನಿಮಿಷ ವಾಪಸ್. ಹರ್ಷ ಸರ್, ಹರ್ಷ ಸರ್ ಒಂದ್ ಗಾದೆ ಇದೆ ಕೇಳಿದಿರಾ?
ಇಲ್ಲ ಹೇಳಿ.
ದೂರದ ಬೆಟ್ಟ ನುಣುಗೆ ಅಂತ ಹೇಳ್ತಾರೆ ಗೊತ್ತಾ?
ಹಾ ಹೌದು,
ಆದ್ರೆ ಇಲ್ಲೊಂದ್ ಗಾದೆ ಉಲ್ಟಾ ಆಗಿದೆ, ಹತ್ರದ ಬೆಟ್ಟ ಇಲ್ಲೊಂದು ನುಣ್ಣಗಿದೆ.
ಹಾ ಹೌದು, ನುಣ್ಣಗಿದೆ. ಹೌದು ಹೌದು.
ಗಾಯ್ಸ್, MALDIVES ಅಲ್ಲಿ ನಾವು ಕುಕ್ಕಟಮ್ಮನ ದೇವಸ್ಥಾನದ ಹತ್ರ ಬಂದಿದ್ದೀವಿ.
ಮದ್ವೆ ಅದು ಮೊನ್ನೆ ಮೆಹಂದಿ ಶಾಸ್ತ್ರ ಒಟ್ಟಿಗೆ ಮಾಡಿದ್ವಿ. ನೆನ್ನೆ
ಅವ್ರ ಇವರು ನೋಡಿ, ಅವರ ಇವ್ರ ಜೊತೆ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಇಬ್ರು ಜೊತೆ ಜೊತೆ ಕುಂತಿದ್ದಾರೆ. ಇನ್ನೇನು ನಾವು ಆಶೀರ್ವಾದ ಪಡೆಯಕ್ಕೆ ಹೋಗ್ತಾ ಇದೀವಿ. ನೀವು ದಯವಿಟ್ಟು ಕಾಲಲ್ಲಿರೋ ಚಪ್ಪಲಿ ಗಿಪ್ಲಿ ಎಲ್ಲ ಬಿಟ್ಬಿಡಿ, ಶ್ರದ್ಧೆಯಿಂದ ನೋಡಿ. ನಾವೀಗ ಇನ್ನೇನು ಓಡ್ತಾ ಇದೀವಿ ಒಳಗಡೆ. ನಮ್ಮ ಹರ್ಷ ಸರ್ ಕೂಡ ಹಣೆಗೆಲ್ಲ ವಿಭೂತಿ ಪಡ್ಕೊಂಡಿದ್ದಾರೆ. ಅಂದ್ರೆ ಅದೊಂಚೂರು ಕಾಣಿಸ್ತಿಲ್ಲ, ಅದು ಟ್ರಾನ್ಸ್ಪರೆಂಟ್ ವಿಭೂತಿ. ಸೊ ಹೋಗ್ತಾ ಇದೀವಿ ಈಗ.
ದೊಡ್ಡಪ್ಪ ಅವ್ರಿಗೆ ಇಲ್ಲಿಗೆ ಆಲ್ರೆಡಿ ರೀಚ್ ಆಗಿರೋದಕ್ಕೆ ಆನಂದ ಬಾಷ್ಪ ಬಂದು ಕಣ್ಣಲ್ಲಿ ನೀರು ಒರ್ಸ್ಕೊತಾ ಇದ್ದಾರೆ. ನೋಡಿ, ನಮ್ಮ ಇಡೀ ಫ್ಯಾಮಿಲಿ ಖುಷಿಯಿಂದ ಭಾವೋದ್ಭ ಏನದು ಅದು, ಸಾರಿ, ಅದೇನೋ ಬಂದ್ಬಿಡ್ತು, ಅದು ಕನ್ನಡ ನಮ್ಗೆ ಸರಿಯಾಗಿ ಹೊಳಿಲಿಲ್ಲ. ಅದು ಅದು ಏನದು ಹರ್ಷ ಸರ್? ಭಾವೋದ್ಭಾವದಿಂದ ಎಲ್ಲರೂ ಸ್ತಬ್ಧರಾಗಿದ್ದಾರೆ ತಾಯಿ ಆಶೀರ್ವಾದ ಪಡೆಯೋಕ್ಕೋಸ್ಕರ ಅಂತ. ಇನ್ನೇನು ನಾವು ನೋಡ್ಬಿಡ್ತೀವಿ. ಬನ್ನಿ ಗೈಸ್, ಹೋಗೋಣ, ನೀವು ನೋಡಿರಿ. ಗಾಯ್ಸ್, MALDIVESಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೊಳಲ್ಲಿ ನೀರು ಬಿಟ್ಕೊಳ್ಳೋಂಗಿಲ್ಲ, ನೀರೇ ಬಂದು ನಮ್ಮ ಕಾಲು ತೊಳ್ಕೊಂಡು ಹೋಗೋಂಥ ಒಂದು ಆಟೋಮೆಟಿಕ್ ಸಿಸ್ಟಮ್ನ ಇಲ್ಲೊಂದು ಇದು ಇಟ್ಟಿದ್ದಾರೆ. ಅದೇ ಬಂದು ನಮ್ಮ ಕಾಲು ತೊಳೆಯುತ್ತೆ, ನಾವು ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕಾಗತ್ತೆ. ನೀರು ಬೇಗ ಬಾ, ನೀರು ಬೇಗ ಬಾ. ತೂ, ಇದೆಲ್ಲ ಬೈತ, ಬೇಗ ಬಾ. ಬಂತು ನೋಡಿ ನೋಡಿ ಗೈಸ್, ಆಟೋಮೆಟಿಕ್ ನೀರಿದು. ಅಂದರೆ ಸಮುದ್ರದಲ್ಲ ಇದು, ಇವ್ರು ಈ ಥರ ಸೆಟಪ್ ಮಾಡಿರೋದು. ಸೊ ನೀವು ಇಲ್ಲಿ ಬಂದಾಗ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಬನ್ನಿ ಗೈಸ್, ಹೋಗೋಣ. ನೋಡಿ, ಬೀಚ್ ಸೈಡಲ್ಲಿ ದೇವ್ರ ಮಕ್ಕಳು ಪ್ರಸಾದ ತೊಗೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು ವಾಟರ್ ಬಾಟ್ಲ್ಗಳನ್ನೆಲ್ಲ ತಂದ್ಬಿಟ್ಟು ಹಂಗಂಗೆ ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ದಯವಿಟ್ಟು ನೆಕ್ಸ್ಟ್ ಟೈಮ್ ಬಂದಾಗ ಪ್ರಸಾದ ಇಸ್ಕೊಂಡು ವಾಟರ್ ಬಾಟ್ಲನ್ನ ಬಿಟ್ಬಿಟ್ಟು ಹೋಗ್ಬಿಡಿ, ಕರೆಕ್ಟಾಗಿ ತೊಗೊಂಡೋಗಿ. ಯಾರು ಈ ಥರ ಮರ್ತ್ಬಿಟ್ಟು ಹೋಗಿದ್ದೀರಾ ಅಂಥ ಮಕ್ಕಳಿಗೆ ಈ ವಿಡಿಯೋ. ದಯವಿಟ್ಟು ಇಂಥ ಜಾಗಕ್ಕೆ ಬಂದಾಗ ಪ್ಲಾಸ್ಟಿಕ್ಗಳನ್ನ ದಯವಿಟ್ಟು ತರಬೇಡಿ. ಗಾಯ್ಸ್ ನೋಡಿ, ಈ ದೇವಸ್ಥಾನಕ್ಕೆ ಬಂದಿದ್ದೀವಿ, ದೇವ್ರ ದರ್ಶನ ಮಾಡ್ತಾ ಇದೀವಿ. ಯಾಕಂದ್ರೆ ದೇವ್ರ ದರ್ಶನದ ಬಿಸಿಲಾಗಿರೋದ್ರಿಂದ ನಾವು ಅಷ್ಟು ದೂರಕ್ಕೆ ಹೋಗಕ್ಕೆ ನಮ್ಗೆ ಪರ್ಮಿಷನ್ ಕೊಡಲಿಲ್ಲ ಅವರು. ಸೊ ಹಾಗಾಗಿ ನಮಗೂ ಅಲ್ಲಿವರೆಗೂ ಹೋಗೋಷ್ಟು ತಾಕತ್ತಿಲ್ಲದಿರೋದ್ರಿಂದ ಇಲ್ಲಿಂದಲೇ ತೋರಿಸ್ತಾ ಇದೆಯಲ್ಲ, ಆಶೀರ್ವಾದ ತಗೊಳ್ಳಿ. ಸೊ ಅಷ್ಟೇ, ಎಲ್ಲರೂ ಆಶೀರ್ವಾದ ತಗೊಂಡಾದ್ಮೇಲೆ ನಿಮಗೆ ಜಾಗ ತೋರಿಸ್ತೀನಿ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಈ MALDIVES ಜಾಗದಲ್ಲಿ ಇಲ್ಲೊಂದು ಕನ್ನಡ ಬೋರ್ಡ್ ಹಾಕಿದ್ದಾರೆ, ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಆ ಕನ್ನಡ ನಂಗೆ ತುಂಬ ಚೆನ್ನಾಗಿ ಓದಕ್ಕೆ ಬರೋದ್ರಿಂದ ಹೇಳ್ತಾ ಇದೀನಿ. ಇಲ್ಲಿ ಈಜಾಡ್ಬೋದು ಅಂತ ಸಿಂಬಲ್ ಹಾಕಿದ್ದಾರೆ ತಾನೇ, ನೀವೆಲ್ಲ ಕರೆಕ್ಟಾಗಿ ನೋಡಿ, ಇಲ್ಲೆಲ್ಲ ಈಜಾಡ್ಬೋದು. ನನಗೆ ಕನ್ನಡ ಬೋರ್ಡ್ ನೋಡಿ ತುಂಬ ಖುಷಿ ಆಗಿದೆ.
ಇಲ್ಲ ಇಲ್ಲ ಇಲ್ಲ,
ನೋಡಿ, ಈಜಾಡ್ಬೋದಂತೆ, ಚೆನ್ನಾಗಿ ಈಜಾಡ್ಬೋದು ಅಂತ ಹಾಕಿದ್ದಾರೆ
ಈಜಾಡ್ಬಾರ್ದು, ಈಜಾಡ್ಬಾರ್ದು.
ನೋಡಿ. ಅವರು ಹೇಳ್ತಾ ಇದ್ದಾರೆ, ಅದನ್ನೇ ಹೇಳ್ತಾ ಇದ್ದಾರೆ, ಈಜಾಡೋರು ತುಂಬ ಚೆನ್ನಾಗಿ ಇಲ್ಲಿ ಈಜಾಡ್ಬೋದಂತೆ, ಬಟ್ ಒಂದೇ ಸಲ ಈಜಾಡೋಕ್ಕಾಗೋದಂತೆ ಫ್ರೆಂಡ್ಸ್. ಸೊ MALDIVESಲ್ಲಿ ಕನ್ನಡ ಬೋರ್ಡ್ ನಂಗೆ ನೋಡಿ ತುಂಬ ಖುಷಿ ಆಯಿತು. ನೀವು ನಿಮ್ಮ ಮನೆ ಮನೆ ಅಕ್ಕಪಕ್ಕದಲ್ಲಿ ಏನಾದ್ರು ಇಂಗ್ಲೀಷ್ ಬೋರ್ಡ್ ಹಾಕಿದ್ರೆ ಜೋಡ್ ಜೋಡಲ್ಲಿ ಹೊಡೆದು ಅವ್ರಿಗೆ ಕನ್ನಡ ಬೋರ್ಡ್ ಹಾಕ್ಸಿ. ಈ ದೇವಸ್ಥಾನದ ಹತ್ರ ಒಂದು ಅಪರೂಪದ ಒಂದು ಗಿಡ ಇದೆ. ಆ ಗಿಡ ತುಂಬ ವಿಚಾರಗಳಿಗೆ ತುಂಬ ಒಳ್ಳೇದು ಮಾಡುತ್ತಂತೆ. ಏನಂತ ಹೇಳಿದ್ರೆ, ನೀವು ಪೈನಾಪಲ್ನ ನೀವು ಎಲ್ಲಿ ಬೆಳೆಯುತ್ತೆ ಅಂತ ನಿಮ್ಗೆ ಫಸ್ಟೇ ಗೊತ್ತಿರುತ್ತೆ, ಹಂಗಾಗಿ ಅದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ಯಾಕೆಂದ್ರೆ ಅದು ನನಗೆ ಗೊತ್ತಿಲ್ಲ ಅಷ್ಟೇ. ಸೊ ಹಾಗಾಗಿ ಆ ಪೈನಾಪಲ್ ಎಲ್ಲಿ ಬೆಳೆಯುತ್ತೋ ನನಗೂ ಗೊತ್ತಿಲ್ಲದೆ ಇರೋದ್ರಿಂದ ಗಿಡದ ಮೇಲೆ ಬೆಳೆಯುವಂಥ ಒಂದು ಪೈನಾಪಲ್ ಗಿಡ ಇಲ್ಲಿದೆ ಗಾಯ್ಸ್. ಇಲ್ಲಿ ನೋಡಿ, ಇದು ಪೈನಾಪಲ್. ಇದು ಆ್ಯಕ್ಚುಲಾಗಿ ಯಾರು ಬೇರೆ ನಿಮ್ಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿರೋದು ನಂಬೇಡಿ. ನೋಡಿ, ಇದು ನಮ್ಮ ದೊಡ್ಡಪ್ಪನ ಹೇಳಿದ್ರು, ನಮ್ಮ ದೊಡ್ಡಪ್ಪ ಅಲ್ಲಿ ನಿಂತಿದ್ದಾರೆ ನೋಡಿ. ಅವರೇ ನಮ್ಗೆ ಇದನ್ನ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದು. ಈ ಪೈನಾಪಲ್ ನೋಡಿ, ಬೇಕಾದ್ರೆ ಒಬ್ರಿಗೆ ಈಗ ತೋರಿಸ್ತೀನಿ. ಈಗ ನಾಲ್ಕು ತುಂಬಾ ಜನ ಇಲ್ಲೆಲ್ಲ ಅದನ್ನ ಪೈನಾಪಲ್ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲೊಬ್ರು ಯಾರೊಬ್ರು ನೋಡ್ತಾ ಇದ್ದಾರೆ ಗೈಸ್. ನೋಡಿ, ಇಲ್ಲೊಬ್ರು ಇಲ್ಲೊಂದು ಪೈನಾಪಲ್ ನೋಡ್ತಾ ಇದ್ದಾರೆ.
ಇದೇನಾ
ಹೌದು, ಈ ಪೈನಾಪಲ್ ಬಗ್ಗೆ ಸರ್, ಈ ಪೈನಾಪಲ್ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ಹೇಳಿ ಸರ್. ಪೈನಾಪಲ್ ನೀವು ಇದ್ರ ಬಗ್ಗೆ.
ಪೈನಾಪಲ್? ನಾವು ತಿನ್ನೋವಾಗ ಇಷ್ಟು ದಪ್ಪ ಇರುತ್ತೆ, ಬೆಳೆಯುವಾಗ ಇಷ್ಟಿರುತ್ತೆ, ಇಲ್ಲಿಂದ ಇಷ್ಟು ಬೆಳೆದು ಇಷ್ಟು ದೊಡ್ಡದಾದ್ಮೇಲೆ.
ಹಾಂ ಹಾಂ ಓಕೆ, ಕರೆಕ್ಟಾಗಿ ಹೇಳ್ದೆ, ಎಲ್ಲ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಇದು ಅದೇನಿದೆ ಅಂದ್ರೆ ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ನೀವು ಅದನ್ನ ಸರಿಯಾಗಿ ಅದನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಇದು ಫೋಟೋ ಎಲ್ಲ ತೆಗೆದು ಗೂಗಲ್ ಎಲ್ಲ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಅದು ಶಾಪ ಆಗುತ್ತಂತೆ. ಸೊ ಹಂಗಾಗಿ ಈ ಪೈನಾಪಲ್ಗಳ ಬೆಲೆ ತುಂಬ ತುಂಬ ಅದು ಇರೋದ್ರಿಂದ MALDIVESಗೆ ಬಂದಾಗ ಈ ಪೈನಾಪಲ್ನ ನೀವು ಕೂಡ ಮುಟ್ಟಿ ನೋಡಬಹುದು, ತಿನ್ನಂಗಿಲ್ಲ ಇಲ್ಲಿ, ಯಾಕಂದ್ರೆ ರೆಸ್ಟ್ರಿಕ್ಷನ್ಸ್ ಇದೆ. ಇನ್ನೇನಾದ್ರೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ದಲ್ಲಿ ನೀವು ನಮ್ಮ ದೊಡ್ಡಪ್ಪನ ಫಾಲೋ ಮಾಡ್ಬೋದು, ಅವ್ರ ಹತ್ರ ನಿಮ್ಮ ಮಾಹಿತಿ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. Sir thank you sir information ಕೊಟ್ಟಿದ್ದಕ್ಕೆ. ನೀವು Okay okay sir, sir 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 ಅದು ಇದು ಮಾಡಿ ಸರ್, ಅದು ಸರ್ ಅದು ಮಾಡಿ ಸರ್, ಅದು ಮಾಡಿಬಿಡಿ, ಅದನ್ನು ಮಾಡಿ ಸರ್.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನಾನು ಲೈಕ್ ನಾನು ಕಮೆಂಟ್ ಮಾಡ್ತೀನಿ, ಸಬರ ಕಬರ ಮಾಡ್ತೀನಿ.
ಫ್ರೆಂಡ್ಸ್, ನಾವು ಬಂದು 3 ದಿನ ಆಯಿತು ಇವತ್ತಿಗೆ.
ಚಿಕ್ಕಪ್ಪ ಅವರು ಬಿಚ್ಚಿದ್ರು.
ಈ 3 ದಿನದಲ್ಲಿ ನಾವು ಇಲ್ಲೇನು ಕಲ್ತ್ವಿ ಅಂತ ಹೇಳಿದ್ರೆ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾರೆ. ನಮ್ಮ ದೊಡ್ಡಪ್ಪ ಅವ್ರು ನೋಡಿ ಎಷ್ಟು ಸಪೋರ್ಟಿವ್ ಆಗಿ ನಮಗೆ ಇಡೀ ಐಲ್ಯಾಂಡ್ನ ತೋರಿಸಿದ್ರು ಅಂತ ಹೇಳಿದ್ರೆ, ನಾವು ಇವತ್ತೇನಾದ್ರೂ MALDIVES ಅಲ್ಲಿ ಏನಾದರೂ ಸ್ವಲ್ಪ ಕಲ್ತ್ವಿ, ಒಳ್ಳೆ ಬುದ್ಧಿನ ಕಲ್ತ್ವಿ ಅಂತ ಹೇಳಿದ್ರೆ ಅದಕ್ಕೆ ಇವರೇ ಕಾರಣ. ಇವ್ರು ನೋಡಿ, ಇವರು ಇವ್ರಾಗಿರೋದ್ರಿಂದ ಇವರು ತುಂಬಾ ಸಪೋರ್ಟಿವ್ ಆಗಿ ನಮ್ಮ ಜೊತೆ ಎಲ್ಲ ಕಡೆ ಇದ್ರು. ಆ ಪೈನಾಪಲ್ನ ಕೂಡ ಒಂದು 4 ಪಾರ್ಸಲ್ ತಗೊಂಡಿದ್ದಾರೆ. ಇವತ್ತು 4th day complete ಆಗಿರೋದ್ರಿಂದ ಈ ವಿಡಿಯೋ ಆದ್ಮೇಲೆ ನಮ್ಮ ದೊಡ್ಡಪ್ಪ ಅವ್ರು ಪಕ್ಕಾ ಬಿಗ್ ಬಾಸ್ಗೆ ಹೋಗೋ ಎಲ್ಲ ಲಕ್ಷಣಗಳಿದೆ. ಯಾಕಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಲ್ಲಿ ಹೋಗೋದ್ರಿಂದ. ಅವರು ಬಿಗ್ ಬಾಸ್ಗೆ ಹೋಗೋಕೆ ನಿಮ್ಗಳಿಂದ ಎಲ್ಲರಿಗೂ ಒಂದು ಸರ್ಕಲ್ ಅದೆಲ್ಲ ಮಾಡಿ ಒಂದು ಲೈಕ್ ಮಾಡಿ
ಇಲ್ಲ, ನಾವು ಹೋದ್ರೆ 50 ಮೆಂಬರ್ಸ್ ಪಕ್ಕ ನಿಲ್ಲಿಸ್ಕೊಂತೀನಿ ವೋಟಿಂಗ್ಗೆ.
ಮಾಡಿ.
ಮಿಕ್ಕಿದ 50 ಜನ ನೀವು ನೋಡ್ಕೊಳ್ಳಿ.
ಸೊ ನೋಡಿ, ಆ ಥರ ಅವ್ರನ್ನೆಲ್ಲ ಗೆಲ್ಸಿ ಅವ್ರನ್ನ ನೀವು.
ಬೀಚಲ್ಲಿ ಒಳ್ಳೆ ಫಿಗರ್ಸ್ ಇದ್ದಾರೆ, ಫಿಗರ್ಸ್ ನೋಡ್ತಾ ಇದೀವಿ, ಸಕ್ಕತ್ತಾಗಿದ್ದಾರೆ ಎಲ್ಲರೂ. ಬೇಕಾದ್ರೆ ನೀವು ಬಂದು ನೋಡ್ಕೊಬೇಕು, ನಾವು ತೋರ್ಸಕ್ಕಾಗಲ್ಲ, ಬೈತಾರೆ.
ಇನ್ನೇನಂತ ಹೇಳಿದ್ರೆ ನೆಕ್ಸ್ಟ್ ನಾವು ಇವತ್ತು 4ನೇ ದಿನ ಆಗಿರೋದ್ರಿಂದ ನಾವು ಇಲ್ಲಿಂದ ಹೊರಡ್ತೀವಿ ಇನ್ನೊಂದು 3 ದಿನದಲ್ಲಿ. ಸೊ ಬೋಟ್ ಈ ಕಡೆ ಬರ್ತಾ ಇದೆ. ಆ ಬೋಟ್ ಇಲ್ಲಿಗೆ ಬರಕ್ ನೋಡಿ, ಅಲ್ಲಿ ಎಲ್ಲ ಅಲ್ಲೊಂದು ಯೆಲ್ಲೋ ಕಲರ್ ಬರ್ತಿದೆ ಗೊತ್ತಾ ಬೋಟ್. ಆ ಬೋಟ್ ಇಲ್ಲಿಗೆ ರೀಚ್ ಆಗಕ್ಕೆ ಸುಮಾರು 2-2.5 ದಿನ ಆಗುತ್ತೆ. ನೀವು ಹತ್ರದಲ್ಲೇ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಅದು, ಬಟ್ ಅದಲ್ಲ, ಅದು ಸುಳ್ಳು. ಸೊ ಇನ್ನು 2.5 ದಿನದ ಗಂಟ ನಾವು ಇಲ್ಲೇ ವೆಯ್ಟ್ ಮಾಡಿ ಆ ಬೋಟಕ್ಕೋಸ್ಕರ ಕಾಯ್ದು ಬರ್ತಾ ಇದ್ದೀವಿ. ಸೊ ಗಾಯ್ಸ್, ನಾವೆಲ್ಲರೂ ಮತ್ತೊಂದ್ಸಲ ಸಿಗೋಣ. ನಮ್ ದೊಡ್ಡಪ್ಪಂಗೊಂದ್ಸಲ ಬಾಯನೇ.
ಬಾಯ್ ಫ್ರೆಂಡ್. ಬೋಟ್ ನಮ್ಮ ಬೋಟಲ್ಲೇ.
ನೋಡಿ, ಸತತ 2.5 ದಿನ ಕಾಯ್ದಿದ್ದಕ್ಕೆ ಆ ಬೋಟ್ ನಮಗೆ ಬಂದು ರೀಚ್ ಆಗಿದೆ. ಇವಾಗ ವಾಪಸ್ ನಾವು ಅಲ್ಲಿ ಹೋಗ್ತೀವಿ. ಹೊಟ್ಟೆಗೆ ಊಟ ಇಲ್ಲ ನಮಗಿಲ್ಲಿ, ಹೋಗ್ತಾ ಇದೀವಿ ಗೈಸ್. ನೋಡಿ, ಇವರೆಲ್ಲ ನಿರಾಶ್ರಿತರು ಅಲ್ಲಿ ಬಂದಿದ್ರು, ಇವಾಗ ಹೋಗ್ತಾ ಇದೀವಿ. ಹಾಯ್ ಗಾಯ್ಸ್, ಕನ್ನಡಕ್ಕೆ ಹಾಕೋತೀನಿ, ಒಂದು ನಿಮಿಷ ವೆಯ್ಟ್ ಮಾಡಿ. ಕನ್ನಡಕ್ಕೆ ಹಾಕೋತೀನಿ ಒಂದು ನಿಮಿಷ. ನಮ್ಮ ದೊಡ್ಡಪ್ಪ ಅವ್ರು ನೋಡಿ ತುಂಬಾ ಸಪೋರ್ಟಿವ್ ಆಗಿ ಮುಂದೆ ನಿಂತಿದ್ದಾರೆ. ವಯಸ್ಸು ಜಾಸ್ತಿ ಆಗಿರ್ಬೋದು, ಬಟ್ ಅವ್ರ ಮನ್ಸು ಈಗ್ಲೂ ಯೂತ್ ಆಗಿದೆ. ಸೊ ಇಡೀ ನಮ್ಮ ಫ್ಯಾಮಿಲಿ ನೋಡಿ ಎಲ್ಲರೂ ವಾಪಸ್ ತಿರ್ಗಾ ಬಂದಿದ್ದೀವಿ. 7 ದಿನ ಆದ್ಮೇಲೆ ವಾಪಸ್ ತಿರ್ಗಾ ನಾವು ಇಂಡಿಯಾ ಕಡೆಗೆ ಬರೋಕ್ಕೋಸ್ಕರ ಅಂತ ಹೇಳಿ ಹತ್ತಿದೀವಿ. ದೊಡ್ಡಪ್ಪ ಅವ್ರೆ, ಇದ್ರ ಬಗ್ಗೆ.